ಹಾಯ್, ಹಲೋ, ನಮಸ್ತೆ, welcome to Nandu's Life kannada. ಇದು 110ನೇ ದಿನದ ವ್ಲಾಗು. 9 ಗಂಟೆ ಆ ಮಧ್ಯೆ ಸ್ಟಾರ್ಟ್ ಸಾರಿ, 10 ಗಂಟೆ ಆ ಮಧ್ಯೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮನಿಗೆ ಮೊಟ್ಟೆ ದೋಸೆ ಮಾಡಿಕೊಡ್ತೀನಿ ಅಂತ ಹೇಳಿದೆ. ನಮಗೆ ಶ್ರಾವಣಗಳು ಸ್ಟಾರ್ಟ್ ಆಗ್ತಾ ಇದ್ದಲ್ಲ, ಇನ್ನೊಂದು ತಿಂಗಳು ನಾನ್ ವೆಜ್ ಏನೂ ತಿನ್ನೋದಿಲ್ಲ. ಸೊ ಹಾಗಾಗಿ ಅವರು ಕೂಡ ಮೊಟ್ಟೆ ದೋಸೆ ಏನೂ ತಿಂದಿರಲಿಲ್ಲ ಒಂದು ಈ ನಡುವೆ ಎಲ್ಲ ಅಂದ್ಬಿಟ್ಟು ಹೋಟ್ಲಿಗೆ ಮಾಡ್ತೀವಿ, ಮನೆಯಲ್ಲೇ ನಾನು ಮಾಡಿಕೊಡ್ತೀನಿ ನಿಮಗೆ ಅಂತ ಹೇಳಿದೆ. ನಾನು ಹೋಟೆಲಿಂದ ಮನೆಗೆ ಬರೋಷ್ಟರೊಳಗಾಗಿ ಏನಿಲ್ಲ ಅಂದ್ರೆ ನಾನು 9:30, 10, ಹತ್ರ ಹತ್ರ 10 ಗಂಟೆ ಆಗಿಬಿಟ್ಟಿತ್ತು. ಅವಾಗ ಬಂದು ಬೇಗ ಬೇಗ ಇಟ್ಟೆ. ಸೊ ನಾನು ದೋಸೆಗೆಲ್ಲ ಆಲ್ರೆಡಿ ಹಿಟ್ಟು ಎತ್ತಿಟ್ಕೊಂಡಿದ್ರಿಂದ ಹೆಂಚು ಬಿಸಿ ಇಟ್ಬಿಟ್ಟೆ. 2 ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಮೆಣಸಿನ್ಕಾಯಿ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡೆ. ಇನ್ನು ದೋಸೆ ಹಾಕಿದೆ, ಚಿಕ್ಕದು ಹೆಂಚಿಟ್ಟಿದ್ರಿಂದ ಮಂದ ಬಂದ್ಬಿಡ್ತು ದೋಸೆ, ಇನ್ನು ಅವ್ರು ತಿನ್ನಲ್ಲ ಅಂತ ಹೇಳಿ ಇನ್ನೊಂದು ದೋಸೆ ಹಾಕಿದೆ. ಸೊ ಅವ್ರಿಗೆ ಟಿಫನ್ ರೆಡಿ ಮಾಡಿಕೊಟ್ಬಿಟ್ರೆ ಆಮೇಲೆ ಇನ್ನು ಮಿಕ್ಕಿದ ಕೆಲಸ ಮಾಡ್ಕೋಬೋದು. ಹಾಗೆ ಚಿಕನ್ ಕೂಡ ತಂದು ಕೊಡ್ತಾರೆ, ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. 1 ಮಂತ್ ಪೂರ್ತಿ ನಾನ್ ವೆಜ್ ಏನೂ ಮಾಡಲ್ವಲ್ಲ, ಇನ್ನು ಅವ್ರಿಗೂ ಕೂಡ ವಯಸ್ಸಾಗ್ತಾ ಇದೆ, ಜೀರ್ಣ ಕೂಡ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಮಾಡಿಕೊಟ್ಟೆ. ಪಾಪ ಮನೆಯಿಂದ ಆಚೆ ಹೋಗಲ್ಲ, ಔಟ್ಸೈಡ್ ಏನೂ ತಿನ್ನಲ್ಲ. ನಾವಾದರೂ ಅವಾಗವಾಗ ಹೋಟೆಲ್ ಹತ್ರ ಹೋಗಿ ಏನೋ ಮೊಟ್ಟೆ ದೋಸೆನೋ ಆಮ್ಲೆಟೋ ತಿಂತೀವಿ. ಇನ್ನು ಮನೇಲಿದ್ರೆ ಅಷ್ಟೇ, ಅವ್ರಿಗೂ ಏನಾದರೂ ಅದು ನಾವು ಮಾಡಿ ಕೊಟ್ಟರೆ ಅಂತ ಹೇಳಿಬಿಟ್ಟು. ಇನ್ನು ಮಧ್ಯಾಹ್ನ ಊಟಕ್ಕೆ ಅವ್ರಿಗೆ ಚಿಕ್ಕಮ್ಮ ಚಿಕನ್ ಸಾಂಬಾರು ಮಾಡಿ ಕೊಡ್ತಾರೆ. ಮೊಟ್ಟೆ ಚಿಕನ್ ಬಿಟ್ಟು ಬೇರೆ ಏನೂ ತಿನ್ನಲ್ಲ ಅವರು. ನಾನು ಕಬಾಬ್ ಮಾಡೋಣ ಅಂತೇಳಿ ಆಲ್ರೆಡಿ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದರಿಂದ ನಾನು ಆಲ್ರೆಡಿ ಹೇಳಿಬಿಟ್ಟೆ, ನಾನು ಬೆಳಗ್ಗೆ ಮೊಟ್ಟೆ ದೋಸೆ ಕೊಡ್ತೀನಿ, ಮಧ್ಯಾಹ್ನ ಅಕ್ಕ ಬಂದು ಮುದ್ದೆನೂ ಸಾಂಬಾರು ಕೊಡ್ತಾರೆ, ನಾನು 3-4 ಗಂಟೆಗೆ ಮಗಳು ಬರ್ತಾಳೆ, ಆ ಟೈಮಲ್ಲಿ ಕಬಾಬ್ ಕೊಡ್ತೀನಿ, ನೀನು ತಿಂದ್ಬಿಡ್ಬೇಕು ಅಂತ ಹೇಳಿದ್ದೆ ನಾನು. ಸೊ ಅದ್ರ ಪ್ರಕಾರನೇ ನನ್ನ ಕೆಲಸ ಕೂಡ ಸ್ಟಾರ್ಟ್ ಆಯಿತು, ರೊಟೀನ್ ಕೂಡ ಇಲ್ಲಿಂದನೇ ಸ್ಟಾರ್ಟು. ಇನ್ನು ಮೊನ್ನೆ ಮೀನು ತಿಂದಿದ್ದರಿಂದ ಮುಳ್ಳು ಸಿಕ್ಕಾಕ್ಕೊಂಡು ಹಲ್ಲು ನೋವು ಸ್ಟಾರ್ಟ್ ಆಗಿತ್ತು. ಆ ಹಲ್ಲು ನೋವಿಂದ ಗಂಟ್ಲು ನೋವು, ತಲೆನೋವು ಎಲ್ಲನೂ ಒಟ್ಟೊಟ್ಟಿಗೆ ಸ್ಟಾರ್ಟು. ತುಂಬಾ ಪೇಯ್ನ್ ಆಗ್ತಿತ್ತು ಹಲ್ಲು. ನನಗೂ ಯಾವಾಗ ಯಾವಾಗ ಕೆಲಸ ಮಾಡ್ಬಿಟ್ಟು ಮುಗಿಸ್ಬಿಟ್ಟು ಒಂದು 5 ನಿಮಿಷ ಹಂಗೆ ಸುಧಾರಿಸ್ಕೊಳೋಣ ಅನ್ನೋಂಗೆ ಆಗ್ತಾಯಿತ್ತು. ಇನ್ನು ಟಿಫನ್ ಯಾಕೋ ಕೆಲಸ ಮಾಡೋಕ್ಕೂ ಮೂಡಿರಲಿಲ್ಲ. ಆ್ಯಕ್ಚುಲಾಗಿ ಇವತ್ತು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಕೂಡ ಟೈಮ್, ವಾಯ್ಸ್ ಕೊಟ್ಟು ಎಡಿಟಿಂಗ್ ಮಾಡ್ಕೊಳ್ಳೋಕೆ ಕೂಡ ನನಗೆ ಆಗ್ತಾಯಿಲ್ಲ. ತುಂಬ ಕಷ್ಟ ಕಷ್ಟ ಅನ್ನಿಸ್ತಾ ಇದೆ, ಏನೋ ಸಮಾಧಾನ ಇಲ್ಲ, ಬೇಜಾರಾಗ್ತಾ ಇದೆ. ಆ್ಯಂಡ್ ವಿಡಿಯೋಸ್ ನೋಡಿದ್ರೂ ಅಷ್ಟೇ ಇದೆ, ಎಸ್ಸೆ ಕೂಡ ತುಂಬ ಕಡಿಮೆ ಬರ್ತಿದೆಲ್ಲ, ಸೊ ತುಂಬ ಬೇಜಾರು. ಅದಕ್ಕೆ ಸ್ವಲ್ಪ ಹಾಕ್ಲಾ ಬೇಡವಾ ಹಾಕ್ಲಾ ಬೇಡವಾ ಅಂತ ಯೋಚನೆ ಮಾಡಿ ವಿಡಿಯೋ ಹಾಕಂಗಾಗಿದೆ ನನಗೆ. ಇನ್ನು ನಾನು ಮಸಾಲೆ ರುಬ್ಕೊಂಡೆ, ನಾರ್ಮಲ್ ಮಸಾಲೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ ಎಲ್ಲನೂ ಹಾಕಿಬಿಟ್ಟು ಹಾಗೇನೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೆ. ಇವತ್ತು ಪುದೀನ ಏನಿರಲಿಲ್ಲ, ಹಾಕಿದೆ. ಸಾಂಬಾರ್ಗಿಟ್ಟೆ, ಅನ್ನ ಆಯಿತು, ಅನ್ನ ಗಂಜಿ ಎಲ್ಲ ಬಸ್ತಿದ್ದೆ. ಇನ್ನು ಇದನ್ನು ಕಬಾಬು ಇಟ್ಟು ಎಣ್ಣೆ ಇಟ್ಟೆ ಕಬಾಬ್ ಹಾಕ್ತಾಯಿದ್ದೀನಿ. ಅಮ್ಮನೂ ಕರೆದೆ, ಅಷ್ಟೊತ್ತಿಗೆ ಬಂದರು. ಜೀವನದಲ್ಲಿ ನಾವು ಭೂಮಿ ಮೇಲೆ ಇರೋಹುಲ್ಲಿನತರ ಬೆಳಿಬೇಕು. ಯಾರು ಎಷ್ಟೇ ಕತ್ತರಿಸಿದ್ರು, ಯಾರು ಎಷ್ಟೇ ತುಳಿದ್ರು ಮತ್ತೆ ಮತ್ತೆ ನಾವು ಅಲ್ಲೇ ದೊಡ್ಡದಾಗಿ ಬೆಳಿತೀವಿ ಅನ್ನೋ ಥರ ಬೆಳೆದು ತೋರಿಸ್ಬೇಕು. ಹುಲ್ಲಿನ ಸ್ವಭಾವ ಅಷ್ಟೇ ಅಲ್ವಾ? ನೀವು ಕಿತ್ತಾಕಿ, ಕಳೆ ಅಂದ್ಬಿಟ್ಟು ಕಿತ್ತಾಕಿ, ಆಮೇಲೆ ಇದನ್ನು ತೆಗೆದ್ಬಿಡಿ, ಅದನ್ನು ಅದು ಅಲ್ಲೇ ಬರುತ್ತೆ. ತುಳಿದ್ಬಿಟ್ಟು ಓಡಾಡಿ ನೀವು ಚೆನ್ನಾಗಿ ಅದ್ರ ಮೇಲೆ ಹಾಸ್ಕೊಂಡು ಹೊದ್ಕೊಂಡು ಮಲ್ಕೊಳ್ಳಿ, ಬಟ್ ಆದರೂ ಅದು ಬೆಳೆದಿರುತ್ತೆ. ಸೊ ಇನ್ನೊಂದು 10 ದಿನ ನೀವು ಅಲ್ಲಿ ಹೋಗೋದು ಬಿಟ್ಬಿಟ್ಟಿದ್ದೀರ ಅಂದರೆ ನಿಮಗಿಂತ ಮೇಲೆ ಬಂದಿರುತ್ತೆ. ಅಂದರೆ ಆ ಥರ ಬೆಳಿಬೇಕು ಅಂತ ಹಠ, ಛಲ, ಒಂದು ಇದು ಹುಮ್ಮಸ್ಸು ಹಂಗಿರಬೇಕು ಮನುಷ್ಯನಿಗೆ ಅಂತ ಹೇಳ್ತಾರೆ. ಯಾಕಂದರೆ ನಮ್ಮನ್ನು ಕತ್ತರಿಸಾಕ್ಲಿ, ಅಲ್ಲೇ ಚಿವುಟು ಬಿಡಲಿ, ನಮ್ಮನ್ನು ತಳ್ಳಿ ಕೆಳಗಡೆ, ಇವರು ಬೆಳಿಲೇಬಾರ್ದು ಅಂತ ನಮ್ಮನ್ನು ಏನೇ ಮಾಡಿದ್ರೆ ಕೂಡ, ನೀನು ಎಷ್ಟೇ ಸತಿ ನನ್ನ ಕೆಳಗಡೆ ತಳ್ಳಿದ್ರು ಕೂಡ ಅದೇ ಜಾಗದಲ್ಲಿ ನಾನು ಎದ್ದು ನಿಲ್ತೀನಿ ಅಂತ ಹೇಳಿ ನಿಲ್ಲೋದೇ ಒಂದು ನಿಜವಾದ ಒಂದು ಹಠ ಛಲ ಇರಬೇಕು ಮನುಷ್ಯನಿಗೆ. ನನ್ನ ಕೈಲೇನೂ ಆಗಲ್ಲ, ನಾನು ವೇಸ್ಟು ಅಂತ ಯಾವತ್ತೂ ಅನ್ಕೋಬಾರ್ದು. ಯಾರು ನಮ್ಮನ್ನು ಚೀಪಾಗಿ ನೋಡ್ತಾರೆ, ಯಾರು ನಮ್ಮನ್ನು ಕೀಳಾಗಿ ಕಾಣ್ತಾರೆ, ಯಾರು ಮುಂದೆ ನಾವು ಏನೂ ಮಾಡೋಕ್ಕಾಗ್ತಿಲ್ಲ ಅಂತ ನಾವು ಅವರು ನಮ್ಮನ್ನು ಒಂಥರ ಇಗ್ನೋರ್ ಮಾಡ್ತಿದ್ದಾರೆ, ಅಂಥವರೇ ಒಂದು ದಿನ ಬಂದು ನಮ್ಮ ಮುಂದೆ ಕೈ ಕಟ್ಟಿ ನಿಂತ್ಕೋಬೇಕು, ಇಲ್ಲ ತಲೆ ತಗ್ಸಿ ನಿಂತ್ಕೋಬೇಕು. ಆ ರೀತಿ ಬೆಳಿಬೇಕು ನಾವು, ಅಷ್ಟು ಎತ್ತರಕ್ಕೆ ಬೆಳಿಬೇಕು. ಯಾಕೆ ಅಷ್ಟು ಎತ್ತರಕ್ಕೆ ಬೆಳಿಬೇಕು ಅಂದರೆ, ಜೀವನ ಅನ್ನೋದು ನಮಗೆ ತುಂಬಾ ಕಲಿಸ್ತಾ ಇರುತ್ತೆ. ಜೀವನದಲ್ಲಿ ನಾವು ಸ್ಕೂಲುಗಳಲ್ಲಿ ಆಗಿರ್ಬೋದು, ಹಾಗೆ ಚಿಕ್ಕವರಿದ್ದಾಗ ಕಲ್ತಿರೋದಕ್ಕಿಂತ ನಾವೊಂದು ಟೀನೇಜಿಗೆ ಬಂದ ಮೇಲೆ, ಜವಾಬ್ದಾರಿ ಅನ್ನೋದು ಬಂದಮೇಲೆ ನಮಗೆ ನಾವು ಅವಾಗ ಕಲಿಯೋದೇ ಜಾಸ್ತಿ. ಪ್ರತಿಯೊಬ್ಬರಿನಿಂದನೂ, ಅಪ್ಪ ಅಮ್ಮನಿಂದ, ಕಟ್ಕೊಂಡಿರೋ ಗಂಡನಿಂದ, ಹೊಟ್ಟೆಗುಟ್ಟಿರೋ ಮಕ್ಕಳಿನಿಂದ, ಜೊತೆಲಿರೋ ಫ್ರೆಂಡ್ಸ್ನಿಂದ, ಅತ್ತೆ ಮಾವನಿಂದ, ನಾದ್ನೀರ್ನಿಂದ, ಅಣ್ಣ ತಮ್ಮಂದ್ರನಿಂದ, ಅಕ್ಕ ತಂಗಿರ್ನಿಂದ, ಇಷ್ಟು ಜನದಿಂದ ನಾವು ಪ್ರತಿಯೊಂದು ಪಾಠನೂ ಕಲ್ತಿರ್ತೀವಿ. ಏನು ಕಲಿತೀವಿ, ಏನಿದೆಲ್ಲ ಒಂದು ದೊಡ್ಡ ವಿಷಯನ ಅಂತ ಹೇಳ್ಕೊಳ್ಳೋರಿಗೆ, ಎಲ್ಲ ನಾಲ್ಕು ಮೂಲೆ ಕರೆಕ್ಟಾಗಿರೋರಿಗೆ ಇದ್ರದ್ದು ಅಷ್ಟು ಅನುಭವ ಆಗಿರೋದಿಲ್ಲ. ಬಟ್ ನಾಲ್ಕು ಮೂಲೆ ಕರೆಕ್ಟಾಗಿಲ್ಲ, ಅವ್ರ ಜೀವನದಲ್ಲಿ ಅವರೇ ಏನು ಬಂದ್ರೂ ಫೇಸ್ ಮಾಡಬೇಕು, ಅವ್ರ ಜೀವನದಲ್ಲಿ ಅವರೇ ಎಲ್ಲದನ್ನೂ ಇದು ಮಾಡಬೇಕು ಅನ್ನೋರಿಗೆ ಅಷ್ಟೇ ಗೊತ್ತಿರುತ್ತೆ ಅದ್ರ ಬೆಲೆ ಏನು. ಹಾಗೆ ಅದ್ರ ಅನುಭವಗಳೆಲ್ಲ ಅವ್ರಿಗಷ್ಟೇ ಗೊತ್ತಿರುತ್ತೆ, ಬೇರೆ ಯಾರಿಗೂ ಅಷ್ಟು ಗೊತ್ತಾಗೋದಿಲ್ಲ. ಸೊ ಸಪೋರ್ಟ್ ಇದೆ, ಸಪೋರ್ಟ್ ಸಿಸ್ಟಮ್ ಇದೆ, ಒಂದು ನಮ್ಮ ಹಿಂದೆ ಒಂದು ದೊಡ್ಡದು ಒಂದು ಗ್ರೂಪೇ ಇದೆ. ನಮ್ಮ ಕೆಳಗಡೆ ಬಿದ್ದರೆ ನಾವು ಎಬ್ಬರಿಸೋದಕ್ಕೆ ಇನ್ನೊಬ್ರ ಕೈ ಇದೆ ಅಂತ ಅಂದಾಗ ಅದ್ರ ಬೆಲೆ ನಮಗೆ ಗೊತ್ತಿರೋದಿಲ್ಲ. ಸೊ ಯಾವುದೇ ರೀತಿ ನಮ್ಗೆ ಬ್ಯಾಕ್ಗ್ರೌಂಡ್ ಇಲ್ಲ, ಯಾವುದೇ ರೀತಿ ನಮ್ಗೆ ಸಪೋರ್ಟ್ ಇಲ್ಲ ಅಂದಾಗ, ಕೆಳಗಡೆ ಬಿದ್ದಾಗ ನಾವೇ ಎದ್ದೇಳಬೇಕು, ನಮಗೆ ಯಾರೋ ಕೈ ಕೊಟ್ಟು ಎಬ್ಬರಿಸೋರು ಇರೋದಿಲ್ಲ. ಅದನ್ನು ನಾವು ತಿಳ್ಕೊಂಡು ಹಠ ಛಲ ಅನ್ನೋದು ನಮ್ಮಲ್ಲಿದ್ದು ನಾವು ಬೆಳಿಬೇಕು ಅಷ್ಟೇ. ಸೊ ಇನ್ನು ಪಾತ್ರೆ ಎಲ್ಲ ಉಜ್ಜಿದ್ವಿ. ಅಮ್ಮ ಇನ್ನು ಪಾತ್ರೆ ಎಲ್ಲ ಉಜ್ಜಿದಾದಮೇಲೆ ನಾನು ಸ್ವಲ್ಪ ತೊಳ್ಕೊ ಅಂತ ಹೇಳಿದ್ರು, ಬೆನ್ನೋವು ಬಂತು ಅಂತ ಹೇಳಿ ನಾನು ಕೂತ್ಕೊಂಡೆ ತೊಳೆಯೋಣ ಅಂತ. ಸೊ ಸ್ವಲ್ಪ ಜಾಗ ಬಿಟ್ಕೊಡು, ಇಲ್ಲೆಲ್ಲ ನಾನೆಲ್ಲ ಕ್ಲೀನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ಕೊಂಡೆಲ್ಲ ಒಂದು ಅರ್ಧ ಪಾತ್ರೆ ಉಜ್ಜಿದೆ, ಎತ್ತಿಟ್ಟೆ. ಆಮೇಲೆ ಒಳಗಡೆ ಹೋಗಿ ಆಚೆ ಎಲ್ಲ ತೊಳೆದ್ಬಿಟ್ಟು ಇನ್ನೇನು ಅಡುಗೆ ಮಾಡೋದು ಏನಂಥದ್ದು ಇರಲಿಲ್ಲ ನನಗೆ. ಸ್ವಲ್ಪ ಚಟ್ನಿ ಇತ್ತು ಅಮ್ಮ, ಅದಕ್ಕೆ ನಂಗೆ ಸ್ವಲ್ಪ ಟೊಮೆಟೊ ಚಟ್ನಿ ಬೆಳಗ್ಗೆ ಮಾಡಿದ್ನಲ್ಲ ಅದೇ ಇತ್ತು, ಅದಕ್ಕೆ ಸ್ವಲ್ಪ ಬಿಸಿ ಅನ್ನ ಮಾಡಿಕೊಟ್ಬಿಡು, ನನಗೆ ಬೇಡ ಅಂದರು. ಇನ್ನು ನಮ್ಮ ಮೈದನಿಗೆ ಕಾಲ್ ಮಾಡಿಬಿಟ್ಟು ಕೇಳಿದೆ, ನಿಂಗೇನು ಮುದ್ದೆ ಬೇಕಾ ಇಲ್ಲ ಏನೂ ಬೇಡವಾ ಅಂತ. ಇಲ್ಲ ನಂಗೆ ಮುದ್ದೆ ಮಾಡಿಕೊಟ್ಬಿಡು ಅಂದರು. ಅಮ್ಮ ಮುದ್ದೆ ಬೇಡ ಅಂದಿದ್ರಲ್ಲ, ನನಗೂ ಅದೊಂದು ಧೈರ್ಯ. ಸರಿ ಅಂದ್ಬಿಟ್ಟು ಕೆಲಸನ ಬೇಗ ಬೇಗ ಮುಗಿಸ್ಕೊಂಡೆ. ಇನ್ನು ಹಲ್ಲು ನೋವು ಸೈಡ್ ನೋವು ಸ್ಟಾರ್ಟ್ ಆಗಿತ್ತಲ್ಲ, ಏನೂ ಕೆಲಸ ಮಾಡೋಕ್ಕೆ ಅಷ್ಟೊಂದು ಕೆಲಸ ಏನೂ ಆಗಲಿಲ್ಲ. ಸೊ ಸಿಂಪಲ್ಲಾಗಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡಿಕೊಂಡು ಕೆಲಸನ ಮುಗಿಸ್ಕೊಂಡೆ. ನನ್ನ ರೊಟೀನ್ ಇಷ್ಟೇ. ಸೊ ನನ್ನ ಪ್ರತಿಯೊಂದು ವಿಡಿಯೋಸಲ್ಲೂ ನಾನು ಹೇಳೋದು ಇಷ್ಟೇ, ಯಾರ ಮುಂದೆನೂ ನಾವು ತಲೆ ತಗ್ಗಿಸ್ಬಾರ್ದು, ಕೈ ಚಾಚಬಾರ್ದು. ನಮ್ಮ ಜೀವನದಲ್ಲಿ ನಾವು ಏನಾದರೂ ಒಂದು ದೊಡ್ಡದಾಗಿ ಸಾಧನೆ ಮಾಡಬೇಕು ಅನ್ನೋದು ಒಂದು ನನ್ನ ಮಹತ್ತರ ಒಂದು ದೊಡ್ಡ ಆಸೆ ಅಂತಲೇ ಹೇಳ್ಬೋದು ಅದು. ಸೊ ನಾನು ತುಂಬ ಕಷ್ಟಪಟ್ಟು ಮೇಲೆ ಬರಬೇಕು, ನಾನು ಏನಾದರೂ ಒಂದು ಅಚೀವ್ ಮಾಡಬೇಕು ಅನ್ನೋ ನನಗೆ ಆಸೆ. ಬಟ್ ನಮ್ಮ ಬಲದ ಜೊತೆಗೆ ದೇವರ ಆಶೀರ್ವಾದ ಅನ್ನೋದು ಇರಬೇಕು. ನಾನು ಏನೋ ಮಾಡದೆ ದೇವ್ರನ್ನ ನಂಬ್ತೀನಿ ಅಂದರೆ ಆಗಲ್ಲ, ನಾನು ಎಲ್ಲ ಮಾಡ್ತೀನಿ ನಾನು ದೇವ್ರನ್ನ ನಂಬಲ್ಲ ಅಂದರೆ ಆಗಲ್ಲ. ಬಟ್ ಎರಡೂ ನಮ್ಮ ಜೊತೇಲಿ ಇರಬೇಕು. ಒಂದು ಅದೃಷ್ಟ ಇರಬೇಕು, ಒಂದು ದೇವ್ರ ಮೇಲೆ ನಂಬಿಕೆ ಇರಬೇಕು, ಒಂದು ದೇವರು ಒಂದು ನಾವು ಮಾಡ್ತಾ ಇರೋ ಕೆಲಸ ಸ್ಟ್ರಾಂಗ್ ಆಗಿರಬೇಕು. ಇವೆರಡೂ ಇದ್ದರೆ ಇವತ್ತಲ್ಲ ನಾಳೆ ನಮ್ಮ ಕೈ ಹಿಡ್ದೇ ಹಿಡಿಯುತ್ತೆ, ಯಾವುದು ನಮ್ಮ ಕೈ ಬಿಟ್ಟು ಹೋಗಲ್ಲ ಅನ್ನೋದು ನನ್ನ ನಂಬಿಕೆ. ಸೊ ನನ್ನ ಡೈಲಿ ರೊಟೀನ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.